ನಮಸ್ತೆ, ನಾನು ಸಂಜೆ ಅಮ್ಮನ ಮನೆಗೆ ಹೋಗಿದ್ದೆ. ಅಮ್ಮನ ಮನೆಯ ಕೈತೋಟದಲ್ಲಿದ್ದಂಥ ಒಂದಷ್ಟು ಗಿಡ ಮರಗಳು, ನುಗ್ಗೆ ಗಿಡದಲ್ಲಿ ಹೂವಂತೂ ತುಂಬ ಅರಳಿ ನಿಂತಿತ್ತು. ಮತ್ತು ಎಳೆ ಸೊಪ್ಪು ಕೂಡ ಇತ್ತು. ಅದನ್ನೆಲ್ಲ ಕತ್ತರಿಸಿ ತೆಗೆದಿಟ್ಕೊಂಡೆ. ಕೈಗೆಟ್ಕುವಂತಹ ಹೂಗಳನ್ನು ಕತ್ತರಿಸಿಟ್ಕೊಂಡೆ. ಇದರಲ್ಲಿ ಸಾಕಷ್ಟು ವಿಟಮಿನ್ಸ್ಗಳಿವೆ ನುಗ್ಗೆ ಹೂವಿನಲ್ಲಿ. ಜೇನುನೊಣಗಳಂತೂ ತುಂಬ ಇದ್ದವು. ನಾನು ಎಲ್ಲವನ್ನು ಕತ್ತರಿಸ್ಕೊ ಇಟ್ಕೊಂಡು ನಾಳೆ ಒಂದು ಸ್ವಲ್ಪ ಉದ್ದಿನ ಹಪ್ಪಳ ಮಾಡಲಿಕ್ಕೆ ಈ ಸೊಪ್ಪಿನ ಅಗತ್ಯ ಇತ್ತು ನನಗೆ. ಹೇಗೂ ನೆನಪಾಯಿತು ನನಗೆ ಇದು. ಮತ್ತು ನೇರಳೆ ಕುಡಿ, ಮಂಗರವಳ್ಳಿ ಅಂತ ಹೇಳ್ತಾರಲ್ಲ, ಅದು ಎರಡನ್ನು ಹಾಕಿ ನುಗ್ಗೆ ಹೂವು, ನುಗ್ಗೆ ಸೊಪ್ಪು ಮತ್ತು ಮಂಗರವಳ್ಳಿ ಎರಡನ್ನು ಹಪ್ಪಳಕ್ಕೆ ಹಾಕ್ತಾರೆ ಅಂತ ಆ ಪಕ್ಕದ ಮನೆ ಅಕ್ಕ ಹೇಳಿದ್ದಾರೆ. ಆ ಥರ ಅವ್ರ ಹತ್ರ ಎಲ್ಲ ಕೇಳಿ ತಿಳ್ಕೊಂಡು ಅದನ್ನು ಸಿದ್ಧತೆ ಮಾಡ್ತೇನೆ. ಹಾಗಾಗಿ ನಾನು ಈ ಸೊಪ್ಪನ್ನು ತಗೊಂಡೆ. ಇನ್ನೊಂದು ಸ್ವಲ್ಪನ ಎಷ್ಟು ಬೇಕಷ್ಟು ಇಟ್ಕೊಂಡು ಮಿಕ್ಕಿದ್ದನ್ನು ಪಲ್ಯಕ್ಕೆ ಏನಾದರೂ ಬಳಸ್ಕೊತೀನಿ. ನಾನು ಅಂಗಳದಲ್ಲಿ ಇದ್ದಂತಹ ನಾನು ತಂದಂಥ ಒಂದಷ್ಟು ವಸ್ತುಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಅರ್ಕಪುಷ್ಪ, ಬಿಳಿ ಅರ್ಕಪುಷ್ಪ ಇತ್ತು. ಅದನ್ನೇನಾದರೂ ಅಲಂಕಾರಕ್ಕೆ ಬಳಸ್ಕೊಳ್ಳೋಣ ಅಂತ ತೊಗೊಂಡು ಬಂದೆ. ಅದೆಲ್ಲ ಗಜ್ಜಿ ಬಿಜ್ಜಿ ಆಗೋಗ್ಬಿಟ್ಟಿದೆ. ಇದರೊಳಗಡೆ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಅದು ಸ್ವಲ್ಪ ಹಾಲು ಒಂದು ಸ್ವಲ್ಪ ವಿಷ ಅದು, ಅದಕ್ಕೆ ಭಯ ಆಗಿ ನಾನು ಹೂವಿನ ಜೊತೆ ಇಡಲಿಲ್ಲ ಅದನ್ನ. ನೋಡಿ, ಆಗಲೇ ಕನಕಾಂಬ್ರ ಎಷ್ಟು ಒಂದು ಬಿಡಿಸಿ ಜಾಸ್ತಿ ಹೊತ್ತಾಗಿಲ್ಲ, ಆಗಲೇ ಅದಾಗಲೇ ಎರಡು ದಿನ ಆದ ಥರ ಕಾಣ್ತಾಯಿದೆ. ಈಗ ತಕ್ಷಣಕ್ಕೆ ಅದನ್ನೇನಾದರೂ ಅಲಂಕಾರ ಇಲ್ಲ ಪೂಜೆಗೆ ಬಳಸ್ಕೋಬೇಕು. ಮತ್ತು ನಾನು ವೀಳ್ಯದೆಲೆ ಪ್ರತಿ ಸಾರಿ ವೀಳ್ಯದೆಲೆ ತರ್ತೇನೆ. ವೀಳ್ಯದೆಲೆ ನನ್ನ ಅಂಗಳದಲ್ಲಿ ಇರಲಿ ಇರ್ತಾನೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮಮ್ಮ ರೇಗಿಸ್ತಾರೆ, ನಿನಗೆಲ್ಲ ಗಿಡ ಇದೆ, ವೀಳ್ಯದೆಲೆ ಮಾತ್ರ ಇಲ್ಲ, ಲಕ್ಷ್ಮಿಯ ಪ್ರತಿರೂಪ ಅವಳು, ಹಾಗೆ ಹೀಗೆ ಅಂತ ಏನೇನೋ ಅಂತಿದ್ರು. ಆ ಬಿಸಿಲಲ್ಲೂ ಒಂದಷ್ಟು ಮಣ್ಣು ಮತ್ತು ನೀರು ಎಲ್ಲ ಹಾಕ್ಕೊಂಡು ತಂದಿದ್ದೀನಿ. ಆದರೂ ಯಾಕೋ ಒಂದಷ್ಟು ಬಾಡೋಗಿದೆ. ಅದರೊಳಗಡೆ ಕಾಪಿದು ಗಿಡ ಇದೆ. ನಾನು ಹಂಗೆ ನನ್ನ ತವರೂರಲ್ಲಿ ಕಾಫಿ ಗಿಡ, ಏನೆಲ್ಲ ಗಿಡಗಳು ಎಷ್ಟು ಚೊಕ್ಕಟವಾಗಿ ಇಟ್ಟಿದ್ದೆ ಅಂದರೆ ಈಗ ಅಷ್ಟು ಚೆಂದ ಇಲ್ಲ. ಆದ್ರೂ ಒಂದಷ್ಟು ಗಿಡಗಳಿವೆ, ನೋಡಲಿಕ್ಕೆ ಖುಷಿ, ಹೋಗಬೇಕು ಅನಿಸುತ್ತೆ ತವರಿಗೆ. ಆ ಬೆಳಗ್ಗಿನ ಮುಂಜಾವನ್ನ ಅನುಭವಿಸ್ಬೇಕು ಅಂತ ಆಸೆ ಇತ್ತು. ಆದರೆ ತಡವಾಗಿ ಮಲಗಿದ್ರಿಂದ ಮುಂಜಾನೆಯ ಸೊಬಗನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕಾಗಿಲ್ಲ. ಮತ್ತು ಒಂದಷ್ಟು ಸಾಕು ಪ್ರಾಣಿಗಳೆಲ್ಲ ಇದ್ವು, ಅವುಗಳ ಜೊತೆನೂ ನಾನು ಶೂಟ್ ಮಾಡಿಕೊಳ್ಳಿಲ್ಲ. ಆದರೆ ಕಣ್ಣಾರೆ ನೋಡಿದೆ, ನಾನು ಖುಷಿಪಟ್ಟೆ. ಆದರೆ ವಿಡಿಯೋ ಎಲ್ಲ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ತುಂಬ ಚೆಂದ ಇತ್ತು ಹಸು. ಮತ್ತು ಹಸುವಿನ ಹಾಲು ತಂದೆ. ಇನ್ನೂ ಏನೇನೋ ನನಗೆ ಇಷ್ಟವಾದದ್ದು ಮಡಿಕೆಗಳು ಇಷ್ಟ ಇರುತ್ತೆ, ಅಲ್ಲೇನೇನಿದೆ ಎಲ್ಲ ತಂದಿರ್ತೀನಿ. ಆದರೆ ಸಸ್ಯ ಪ್ರೇಮಿ ಆದ್ದರಿಂದ ನಿಮ್ಮೊಂದಿಗೆ ಈ ಸಸ್ಯದಷ್ಟೇ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಾಫಿ ಗಿಡ ಇದೆ, ಕರಿಬೇವು ತಗೊಂಡು ಬಂದೆ. ಮಾವು ಅಂತೂ ಯಾವ ಕಲರ್ ಇತ್ತಂದರೆ ಪಿಂಕ್ ಕಲರ್ ಮಾವು ಕೂಡ ಚಿಗುರಿತ್ತು. ಶಾರ್ಟ್ಸಲ್ಲಿ ಹಾಕ್ತೀನಿ ಬೇಕಿದ್ದರೆ ನೋಡಿ. ಆದರೆ ನಾನು ವಿಡಿಯೋದಲ್ಲಿ ಶೂಟ್ ಮಾಡೋಕ್ಕಾಗಿಲ್ಲ. ತುಂಬ ಚೆಂದ ಖುಷಿಪಟ್ಟೆ. ಬಾಳೆ ಇತ್ತು, ಮಾವು ಇತ್ತು, ನುಗ್ಗೆ ಇತ್ತು, ನೆಲ್ಲಿಕಾಯಿ ಇತ್ತು, ಕಾಫಿ ಗಿಡಗಳು ಮತ್ತು ಕನಕಾಂಬರ ಹೂವು, ಸಾಕಷ್ಟು ಸಾಕು ಪ್ರಾಣಿಗಳು, ಕೋಳಿ ಮರಿಗಳು, ಅವುಗಳ ಜೊತೆ ಎಲ್ಲ ಒಡನಾಟ ಆಯಿತು. ಬಟ್ ಆದರೆ ಅವುಗಳನ್ನೆಲ್ಲ ಶೂಟ್ ಮಾಡಲಿಕ್ಕಾಗಲಿಲ್ಲ, ಸಮಯದ ಕೊರತೆ ಇತ್ತು. ಒಂದಷ್ಟು ನಾನಿದ್ದಷ್ಟು ಜಾಸ್ತಿ ಹೊತ್ತಿರಲಿಲ್ಲ, ಹಾಗಾಗಿ ಹೆಚ್ಚಿನ ಸಮಯ ಒಂದಷ್ಟನ್ನು ತಕ್ಷಣದಲ್ಲಿ ನಾನು ರೆಡಿಯಾಗಿ ಬಂದ್ರಿಂದ ನಾ ತಂದಂಥ ವಸ್ತುಗಳನ್ನು ನಿಮ್ಮೊಂದಿಗೆ ಹಂಚ್ಕೋತಿದ್ದೇನೆ. ಅದ್ರ ಜೊತೆಗೆ ನಾನು ತಂದಂಥ ನುಗ್ಗೆ ಸೊಪ್ಪು, ಎಳೇ ನುಗ್ಗೆ ಸೊಪ್ಪನ್ನು ಕೂಡ ತಂದೆ. ಮತ್ತು ಒಂದಷ್ಟು ಹೂವುಗಳು ಅದರ ಜೊತೆಗೆ ಕೈಗೆ ಸಿಕ್ಕಿದೆ. ಅಂದರೆ ಎಲ್ಲವೂ ಬಿಟ್ಟ ಹೂವೆಲ್ಲ ನುಗ್ಗೆ ಕಾಯಿ ಆಗೋದಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಒಂದಷ್ಟು ಸೊಪ್ಪು ಹೂವು ಎಲ್ಲನೂ ಕಿತ್ತು ತಂದಿದ್ದೇನೆ. ಅದನ್ನೆಲ್ಲ ಸ್ವಲ್ಪ ಹೆಸರು ಕಾಳು ಜೊತೆ ಹಾಕ್ಕೊಂಡು ಪಲ್ಯ ಮಾಡ್ತೇನೆ, ಮಿಕ್ಕದನ್ನು ಹಪ್ಪಳಕ್ಕೆ ಬಳಸ್ಕೊಳ್ಳೋಣ ಅಂತ. ಈ ಇಂದಿನ ನನ್ನ ನೋಡಿ ಒಂದಷ್ಟು ಒಂದು ಮುಡಿಯಷ್ಟಿದೆ, ಬಟ್ ಅದು ಸಾಕಾಗುತ್ತೆ, ಸಾಕಷ್ಟಿದೆ. ಅದರೊಳಗಡೆ ಕರಿಬೇವು ಇದೆ, ಕರಿಬೇವು ಎಳೆಗಳು, ಇನ್ನೂ ಏನೇನೋ ತೊಗೋಬೇಕಂತ ಆಸೆ ಇತ್ತು, ಆದರೆ ಸಮಯದ ಕೊರತೆ ಇತ್ತು. ಮತ್ತು ನಾನೊಬ್ಬಳೇ ಟ್ರಾವೆಲ್ ಮಾಡೋದ್ರಿಂದ ವೆಹಿಕಲ್ ಆದರೆ ಏನೆಲ್ಲ ತರ್ಬೋದು, ಆದರೆ ಏನೂ ತರೋಕ್ಕಾಗಲ್ಲ. ನಾನೊಬ್ಬಳೇ ಹೋದಾಗ ಈ ಗಿಡ ಮರಗಳು ಮಾತ್ರ ನನ್ನೊಂದಿಗೆ ಪಯಣಿಸುತ್ತವೆ. ನೋಡಿ ಎಷ್ಟು ಎಳೇದಿತ್ತಂದರೆ ಸೊಪ್ಪು ತುಂಬ ಚೆನ್ನಾಗಿತ್ತು. ತಕ್ಷಣ ಇವತ್ತೇ ಊಟಕ್ಕೆ ಬಳಸಿದ್ರೆ ಚೆನ್ನಾಗಿರುತ್ತೆ. ಕನಕಾಂಬರ ಮತ್ತು ಅಮ್ಮನೊಂದಿಗಿನ ಮಾತುಕತೆ. ತಕ್ಷಣ ಹೋಗಿ ಮತ್ತೆ ವಾಪಸ್ ಬರೋದು ತವರಿನಿಂದ ತುಂಬ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ವಾಪಸ್ ಬರಲೇಬೇಕಿತ್ತು. ಮತ್ತು ವೀಕೆಂಡಿಂಗಿಗೆ ಬರ್ತೇನೆ ಅಂತ ಹೇಳಿ ಅವ್ರಿಗೆ ಬಂದೆ. ಓ, ನೀವು ಬರೋದೆಲ್ಲ ಇದಕ್ಕೆ ಈ ಗಿಡ ಮರ ಪಕ್ಷಿ ಅಂದ್ಕೊಂಡು ಅಂತ ಹಂಗೆ ಹಿಂಗೆ ರೇಗಿಸ್ತಿದ್ರು. ಆದರೂ ಹಸಿರಿನ ಮೇಲಿನ ಒಲವಿದೆಯಲ್ಲ, ಅದು ಒಂಥರ ತವರಿನೊಂದಿನ ನಂಟು ಇವೆಲ್ಲ ನೋಡಿ ಎಷ್ಟು ಬೇಗ ಆ ದಂಟಲ್ಲಿರ್ತಕ್ಕಂಥ ಈ ಎಳೆಯ ಎಲೆಗಳು ಕೂಡ ಬೇಸಿಗೆಯನ್ನು ಸಹಿಸಲಾರದೆ ಅದೆಲ್ಲ ಉದುರೋಗ್ತಾ ಇದೆ. ಸಾಧ್ಯವಾದಷ್ಟು ಬೇಗ ಅದನ್ನೆಲ್ಲ ಬಿಡಿಸಿಟ್ಕೋಬೇಕು, ಇವತ್ತು ಬಳಸ್ಕೋಬೇಕು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.